ನಡೆಯಂಗಿಲ್ಲ ನನ್ನ ಮುಂದೆ ಯಾವಾಗ.
ಯಾಕ್ರಿಪ್ಪ?
ಏನೇ ಇದ್ರು ಏಕ ಮಾರ ದೋ ತುಕಡ.
ನಮ್ಮದು ಪಂಚಸ್ ತುಕಡ.
ನಮ್ಮದು ನನ್ನ ಮುಂದೆ ಯಾವ ನಡೆಯಂಗಿಲ್ಲ, ಎಲ್ಲ ಕುಯ್ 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 ಕುಯ್.
ಅದಕ್ಕಾಗಿ ಬೇರೆದವ್ರು
ಎಲ್ಲಾ ಧರ್ಮದ ಎಲ್ಲ ಅಭಿಮಾನಿಗಳಿಗೆ
ಏನ್ ಹೇಳ್ಬೇಕಂದ್ರಿ?
ಎರಡನೆಯ ಸಂದಿನ ನಮಸ್ಕಾರಗಳನ್ನ ಹೇಳಿ ಅದಕ್ಕೆ ಜ್ಞಾನಿಗಳನ್ನು ಮಾತಾಡಿರ್ತಮ್ಮ.
ಹೇಳಿ ಹೇಳಿ. ಏನಂತಾರಿ ಜ್ಞಾನಿಗಳ ಮಾತಿನಲ್ಲಿ ಮಾತ?
ಎಳ್ಳಿಲ್ಲದ ಗಾಣದಲ್ಲಿ ಎಣ್ಣೆಯುಂಟೆ, ಗೊಳ್ಳ ಕೊಟ್ಟಿದಡೆ ಭತ್ತ ಉಂಟೆ.
ಹೌದು.
ಕಳ್ಳರು ಸುಳಿದಾಡುವ ದಾರಿಯಲ್ಲಿ
ಏನಿರುವುದಿಲ್ಲ,
ಸಂಪಾದನೆ ಉಳಿಯುವುದುಂಟೆ.
ಹೌದಾ?
ಹೊತ್ತ ತೋರಿ ಕೈ ಹೊತ್ತಾದಂತೆ ರಾಮನಾಥ ರಾಮನಾಥ ಅಂದ್ರವರು.
ಏನ್ರಿ ಗುರುಗಳು ಈ ವಚನದ ತಾತ್ಪರ್ಯ?
ಯಾಕಂದ್ರ
ಏನ್ರಿಪ್ಪ?
ಹೆಂಗಾಗ್ಯದಂದ್ರ, ಎಳ್ಳ ಇಲ್ಲಾರ್ದನೆ ಬೆಳ್ಳ ಬೆಳ್ತಾನ.
ಏನಾಗ್ಯದ? ಬರೇ ಕಾರ್ಯಗಾಣ ಹೊಡೆದೇವಂದ್ರ
ಅಲ್ಲಿ ಎಣ್ಣೆ ಸಿಗಂಗಿಲ್ಲ ಅಂದವ.
ಎಳ್ಳನೆ ಇಲ್ಲಪ್ಪ ಅಂತಂದ್ರೆ ಎಣ್ಣೆ ಹೆಂಗ್ ಸಿಗ್ತದ್ರಿಪ್ಪ?
ಗೊಳ್ಳ ಕೊಟ್ಟಿರಡೆ ಭತ್ತ ಉಂಟೆ.
ಭತ್ತ ಕುಟ್ಟಿದ್ರ ಅಕ್ಕಿ ಸಿಗುತ್ತದ ಕರೆ, ಗೊಳ್ಳ ಕುಟ್ಟಿದ್ರ ಭತ್ತ ಸಿಗೋದಿಲ್ಲ.
ಏನೂ ಸಿಗಂಗಿಲ್ಲ ಅವ ಅಂದವ.
ಹೌದು.
ಕಳ್ಳರು ಸುಳ್ಳರು ಲಪಂಗರು
ಸುಳಿದಾಡುವಂತ ದಾರಿ ಒಳಗ
ಅನುಭವ ತಿಳುವಳಿಕೆ ಜ್ಞಾನ
ಬುದ್ಧಿ ವಿವೇಕ
ಇವು ಯಾವ ಬರಂಗಿಲ್ಲ ಅಂದವ.
ಹೌದು.
ಈ ಜ್ಞಾನ ತಿಳುವಳಿಕೆ ಅನುಭವ
ಸಿಗಬೇಕಾಗಿತ್ತಂದ್ರೆ ಎಂಥವ್ರಿಗೆ ಹೇಳ್ತಾರ ಮಾಡ್ಬೇಕ್ರಿಪ್ಪ?
ಎಂಥವ್ರಿಗೆ ಗೆಳತನವನ್ನ ನಾವು ನೀವು ಮಾಡ್ಬೇಕಂದ್ರ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರುವಿನ ಸಂಘ.
ಎಂಥವ್ರದ್ರಿ? ಏನೋ ತಿಳಿದವ್ರಿಗೆ ಹೇಳ್ತಾನ.
ತಿಳಿದವ್ರಿಗೆ ಗೆಳತನವನ್ನ ನಾವು ನೀವೆಲ್ಲ ಮಾಡಿದೇವಂದ್ರ
ಏನಾಗ್ತದ್ರಿಪ್ಪ?
ಹೆಂಗಾಕದಂದ್ರ
ಹೆಂಗಾಗ್ತದ?
ನೋಡ್ರಿ, ಹಿಂಗಾರಿ ಮಳಿ ಬರ್ತಾವ್ರಿ, ಜ್ವಾಳದ ಮಳಿ.
ಹಾ, ಬರ್ತಾವ್ರಿ.
ಜ್ವಾಳದ ಮಳಿ ಬಿತ್ತು, ಜ್ವಾಳ ಬಿತ್ತು ಅಂತ ಟೈಮ್ದಾಗ
ಏನಾಗ್ತದ?
ರೈತರು ಜ್ವಾಳದ ಬೀಜದ ಜೋಡಿ ಕಡಗಾಯಿ ಬೀಜ ಕೂರ್ಸಿ ಬಿತ್ತಾರೆ.
ಬಿತ್ತಾರಲ್ರಿಪ್ಪ ಕಡಗಾಯಿ ಬೀಜ.
ಮುಂದ ಕಡಗಾಯಿ ನಾಟಿ ಕುಡಿ ಒಂದ ಕಾಯಿ ಹಾಕದ.
ಹಾ, ಏನಾಗ್ತದ? ಅಕ್ಕಿರ್ತದ, ಆಗಿರ್ತದ.
ಅವಾಗ ರೈತ ಆಗಿರ್ತಕ್ಕಂಥವ ಆ ಕಡಗಾಯಿ ಕಡ್ಕೊಂಡ್ ತಿನ್ಬೇಕಂತ ಹೋದಂದ್ರ
ಕೆಟ್ಟ ಕೈ ಹತ್ತದ್ರಿ, ಕೈಯ
ಬಾಯಾಗ ಹಾಕಿಸಿ ಕೊಡಂಗಿಲ್ರಿ.
ಅಟ್ಟ ಕೈ ಇರ್ತದ ಕಡಗಾಯಿ ಕೈ ಕಾಯಿ.
ಅಟ್ಟ ಕೈ ಇರ್ತದ.
ಹೌದು.
ಮುಂದೆ ಕೆಲವೊಂದ್ ದಿವಸ ಎಳ್ಳ ಮಾಸಿ ಔತ್ರ ಮಾಸಿ
ಸುತ್ತ ಸೂರ್ಯನ ಬಿಸಿಲಿನ ಸಂಸ್ಕಾರ ಕಡಗಾಯಿಗೆ ಆಯ್ತು.
ಹೊಲದಾಗ ರೈತ ಎತ್ಕೊಳ್ಳ ಹೊಲದಾಗ ಕಟ್ಟಿ
ಹಾ, ಮೇವು ಕಿತ್ತಕ್ ಹೋದಂದ್ರ
ಮೇವ ಕಿತ್ತಾಕ ಹೋದಂದ್ರ ನಾರಕ್ ಚಾಲು ಮಾಡ್ತಾವ್ರಿ. ಪುಟ್ಟಿ ಕಾಯಿ ಹಾಕದೆ ಅವಾಗ ಹಿಂದಾಗಡೆ.
ಹೌದು, ವಾಸನೆ ಬರ್ತದ ಪುಟ್ಟಿಕಾಯಿದು.
ಸೂರ್ಯನ ಕಿರಣ
ಆ ಕಡಗಾಯಿ ಮ್ಯಾಗ ಬಿತ್ತಂದ್ರ
ಕಡಗಾಯಿ ಮ್ಯಾಗ ಬಿತ್ತಂದ್ರ ಕಡಗಾಯಿ ಹೋಗಿ ಪುಟ್ಟಿ ಕಾಯಿ ಹಾಕದ್ರಿ.
ಕೈ ಗುಣ ಹೋಗಿ ಶೈ ಗುಣ ಬರ್ತದ.
ಅದರಂತೆ ನಾವು ನೀವು ಮಾನವ ಜನ್ಮಕ್ಕ ಬಂದೇವಂದ್ರ
ಏನಾಗ್ತದ? ಎಂತವ್ರ ಸಂಘ ಮಾಡಿದ್ರ
ಸ್ತೋತ್ರಿಯ ಬ್ರಹ್ಮ ನಿಷ್ಠ ಸದ್ಗುರುವಿನ ಸಂಘ.
ಏನೋ ತಿಳಿದವ್ರಿಗೆ ಗೆಳತನ ಮಾಡ್ದೇವಂದ್ರ
ತಿಳಿದವ್ರಿಗೆ ಹೇಳ್ತಾನೆ, ನಾವು ನೀವೆಲ್ಲ ಮಾಡಿದೇವಂದ್ರೆ ಏನಕ್ಕದ?
ಏನಾಕದ್ರಿಪ್ಪ?
ಕೈ ಗುಣ ಹೋಗಿ ಶೈ ಗುಣ ಬರ್ತದ, ಮಾಂಸ ಪಿಂಡ ಹೋಗಿ ಮಂತ್ರ ಪಿಂಡ ಕದಂದವ.
ಹೌದು, ಒಳ್ಳೆಯವ್ರಿಗೆ ಗೆಳತನ ಮಾಡಿದ್ರ
ಒಳ್ಳೆಯವ್ರಿಗೆ ಹೇಳ್ತಾನವನ್ನ ನಾವು ನೀವೆಲ್ಲ ಮಾಡ್ಬೇಕ್ರಿ ಅನ್ನುವಂಥ
ಹಾ ಮಾತನ್ನೇ ಹೇಳಿ
ಮಾತನ್ನ ಹೇಳಿ ಬಹಳ ಮಾರ್ಮಿಕವಾಗಿ ನಮ್ಮ
ಹೇಳಿ ಹೇಳಿ ಯಾರಿಪ್ಪ? ಶಾವಳ ಗೌಡ್ರು,
ಶ್ಯಾವಳ
ಭಾಸ್ಕರ ಗೌಡ್ರು,
ಭಾಸ್ಕರ ಗೌಡರಾಗಿರ್ತಕ್ಕಂಥವ್ರು ಒಂದು ವಿಷಯನ ಆಗಲೇ ನಾ ವಿಷಯ ಇಟ್ಕೊಂಡ್ರೆ ಬ್ಯಾಡ್ರಿ,
ಹಾ ಅನು ಹಾ ಹಾ ಈ ವಿಷಯ ನಡೀಲಿ ಅನ್ನುವಂತ ವಿಚಾರವನ್ನ
ಆ ಮತ್ತೊಂದು ವಿಷಯ ನಡಿಲೆ ತಿಳ್ಕೊಂಡು
ಹಾ ಯಾವ ವಿಷಯ ಇಟ್ಟಿದಾರಿಪ್ಪ?
ಅವ್ರು ಏನು ವಿಷಯ ಇಟ್ಟಾರಂದ್ರ
ವೇಷ್ಟಿ ಸಮವೇಷ್ಟಿ,
ವೇಷ್ಟಿ ಸಾಧನೆ
ಸಮವೇಷ್ಟಿ ಸಾಧನೆ.
ಸಮಾವೇಷ್ಟಿ ಸಾಧನೆ ಇದೇ ಇಲ್ರಿ.
ಹೌದು, ಇದರ್ಲ್ಯಾ
ನಾನೊಂದು ಮಾತಾಡ ಮಾಸ್ತರ್ಗ ಒಂದ್ ಮಾತಾಡ್ಕೋತ ಏನಂದ, ಸಗನ ನಾವು ಕುಡಿದ್ರಿ ಮತ್ತೊಬ್ಬರು ಕುಡಿದ್ರಿ ಬ್ಯಾರೆ ಯಾಕಿತ್ತು?
ಏನ್ರಿಪ್ಪ ಏನ್ರಿಪ್ಪ? ಹಾ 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 ಯಾಕ್ರಿಪ್ಪ ಹಿಂಗ್ಯಾಕಂತಾರ?
ಅಲ್ಲಿ ನನಗೆ ತಿಳಿಯಲಾಗ್ಯದ, ಏನು ಮತ್ತೊಬ್ಬರು ಕುಡಿದ್ರೆ ನೀ ಹೆಸರು ಮಾತಾಡ್ಕೊಂಡು ಹಾಕ್ತಿದ್ರು, ನೀ ಹಿಂಗ ಮಾತಾಡೋ ನಾ ಹಿಂಗ ಮಾತಾಡ್ನ ಅಂತ ಹೇಳ್ಕೊಂಡು ಹಾಕ್ತಿದ್ರು.
ಯಾಕ್ರಿ? ನಾ ಹೊಡೆದಂಗ ಮಾಡ್ತೀನಿ, ನೀ ಹತ್ತಂಗ ಮಾಡು, ಹಿಂಗ ಹಿಂಗ ಕುಸ್ತಿ ಸಳಬಳ ಕುಸ್ತಿ.
ಹಿಂಗ ನಡೆಯಂಗಿಲ್ಲ ನನ್ನ ಮುಂದೆ ಯಾವಾಗ.
ಯಾಕ್ರಿಪ್ಪ?
ಏನೇ ಇದ್ರು ಏಕ ಮಾರ ದೋ ತುಕಡ.
ನಮ್ಮದು ಪಂಚಿಸ್ ತುಕಡ,
ನಮ್ಮದು ನನ್ನ ಮುಂದೆ ಯಾವಾಗ ನಡೆಯಂಗಿಲ್ಲ, ಎಲ್ಲ ಕುಯ್ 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 ಕುಯ್.
ಅದಕ್ಕಾಗಿ ಬೇರೆದವ್ರನ್ನ ಬಗಸ್ತೀರಿ ನೀವು.
ನೀವು ಯಾಕೆ ಬೇರೆದವ್ರು ಬಗಸ್ತ್ರಿ ಅಂದ್ರೆ ಅಲ್ಲಿ ಮೆತ್ತಗೆ ಹತ್ತದ್ರಿ ಅವರಿಗೆ. ಈ ಸಗನಾದವ್ರ ಕಡೆ ಬರೋಣ ಬಿಗಿ ಚಾಲು ಹಾಕದ.
ಹಾ ಹಾ ನಮ್ಮದು ಬಳದಲ್ಲಪ್ಪ ಕುಂಟಿ, ನಮ್ಮದು ಕಡದ ಯಾವತ್ತು
ನಮ್ಮ ಕುಂಟಿ ಯಾವತ್ತು ಕರ್ದಿಟ್ಟೈತಿ ಯಾರಿಗೆ ಹೆಂಗ್ ಹೊಡ್ಬೇಕು ಹಂಗ ಹೊಡ್ತೇವೆ ನಾವು.
ನವೀನ ಪಾರ್ಗಳು ಬಂದು ಅವ್ರ ಜೋಡಿನೂ ಹಂಗೆ.
ಹಾ, ಯಾಕಂದ್ರ ವಿಷಯ ಎಲ್ಲ ಹಿಡ್ದೀರಿ.
ಹಾ ಹಾ ಹಿಡ್ದಿರಿ ಹಿಡ್ದಿರಿ
ಒಂದ್ ವಿನಂತಿ, ಎಲ್ಲ ಹಾಲೊಂದು ದಯ ಕುಡೀರಿ.
ಕುಡ್ದಿ ತಿಳಿದವ್ರೆ
ವಿಷಯ ಹಿಡ್ದಿ ಅಂದ್ರ ಪಾಲ ಹಾಯ್ಕೊಂಡು ಹಾಯ್ಕೊಂಡು ಕೇಸಿನ ವಿಷಯ ಬೆಳೆಸ್ಬೇಕಿಲ್ಲ.
ಹೊಲ ಹಾಕೊಂಡು ಅವ್ನ್ ಬಿತ್ತಿ ಯಾಕೆ ಬೆಳಿಲಿಲ್ಲ ಹೇಳು.
ಹೊಲ ಹಾಯ್ಕೊಂಡು ಮೇಲೆ ಬೀಳಿ ಹಾಕಿ ಕೆಡವಿರಿ.
ಇದು ಹೇಳು ಗಬ್ರು.
ಅವ ಏನ್ ತಿಳ್ಕೊಂಡ, ಬಿತ್ತಬೇಕಾದ್ರೆ ಎಲ್ಲರಿಗೆ ಬರಂಗಿಲ್ರಿ.
ಹಾ ಹಾ ಒಕ್ಕಲ್ತನ ಮಾಡ್ಬೇಕಂದ್ರ
ಅದಕ್ಕೆ ಹೇಳ್ಯಾರ, ಹಳಿ ಎತ್ತಿನ ಹೂಡಳದಾಗ ಅಂದರ್ ಕಿತ್ಕೊಂಡ ಬರ್ತದ ಹೊರಗ.
ಹೋರಿನ ಬೀಡ್ ಬ್ಯಾರು ಹುದಲಾಗ.
ಬಲ ಆಗ್ಲಾಕ ಬಂದು ಬಳಗ ಹೊಡೆದ ನಿಂದಿರ್ತದ ಮುಖ ಮಾಡಿ ತಳಗ.
ಹಾ ಹಾ
ಬಿತ್ತಾಕ ಹೋರಿಗೊಳಗ ಹಚ್ಚಿದ್ರೆ ಬಿತ್ತಾಕ ಬರ್ತದನ್ರಿ?
ಉಡಿಚಿಲ್ ಕಟ್ಟು ತಾಕತ್ತಿಲ್ಲ ಅಂದಂಗ ಆಯ್ತದ ಪಾಲ ಹಾಕೊಂಡು.
ಒಡಿಚೀಲ ಕತ್ತಬೇಕಾದ್ರೆ ಹಳಿ ಎತ್ಕೊಳ್ಳೋ ಸಾಲ ನೀಟಿರ್ ಎತ್ತು ಬಿತ್ತಾಕ ಬರ್ತದ್ರಿ.
ಸೋಮರ ಅಂಟಿ ಹೊಡೆಯವ್ರಿ ಇವ್ರು.
ಇವರೆಲ್ಲ ಈ ಸೋಮ ಕಾಲೇ ದಿಂಡ ಬಡಿ ಎತ್ಕೋ ಇವೆಲ್ಲ.
ಹಾ ಸುಮ್ಮನೆ ಹಂಗ ನಡ್ದ ನಡ್ದ ನಿಮ್ಮದು
ಹಂಗ ವಿಷಯನ್ನ ಆಯ್ಕೊಂಡು ಬೆಳೆಸಬೇಕಾಗಿತ್ತು ಹೇಳ್ದ.
ಐಕೊಂಡಿರಿ ಅಂತ. ಏನಂತ?
ನಾ ಮಾತಾಡ್ಬೇಕಾದ್ರೆ ಎರಡೆರಡು ತಾಸು ಮಾತಾಡ್ತೀನಿ, ನಮಗೇನು ಮಾತಾಡಕ್ ಬರಂಗಿಲ್ಲ.
ನಾವು ಮಾತಾಡೋ
ನೀ 2 ತಾಸು ಮಾತಾಡಿ, ನಾವು 4 ತಾಸು ಮಾತಾಡೋರ್ರಿ.
ನಾ ದಿನಗಟ್ಲೆ ಮಾತಾಡೋ.
ಅದಕ್ಕೆ ಹೇಳನವ, ಯಾವುದೇ ಮಾತುಗಳನ್ನ ಆಡ್ಬೇಕಾದ್ರ
ಏನ್ರಿ? ಹಾ ಹಾ
ಅದ್ರ ಒಳಗೆ ಅರ್ಥ ಇರಬೇಕು, ರಸ ಇರಬೇಕು, ಗಂಧ ಇರಬೇಕು.
ಇನ್ನೊಬ್ಬರ ಮನಸ್ಸಿಗೆ ತೃಪ್ತಿ ನೀಡ್ಬೇಕು ನಮ್ಮ ಮಾತ.
ಅದಕ್ಕೆ ಅಣ್ಣ ಬಸವಣ್ಣ ಹೇಳೇನ, ನುಡಿದರೆ ಮುತ್ತಿನ ಹಾರದಿಂತಿರಬೇಕು, ನುಡಿದರೆ
ಏನತ್ತ? ಸ್ಫಟಿಕದ ಸಲಾಕೆ ಅಂತಿರಬೇಕು.
ನುಡಿದರೆ ಲಿಂಗವ ಮೆಚ್ಚಿ ಹೌದೌದು ಎನ್ನಬೇಕು,
ಹೌದು ಹೌದು.
ನುಡಿದಂತೆ ನಡೆಯದಿದ್ದರೆ ಎಂತ ಮೆಚ್ಚಲಾರನು ಆ ನಮ್ಮ ಕೂಡಲ ಸಂಗಮ ದೇವ ಅಂದ.
ಎಂತ ಮೆಚ್ಚುವ ಕೂಡಲ ಸಂಗ. ಮುಂದಿನ ಪಾಳಕ್ಕೆ 2 ತಾಸು ಮಾತಾಡೋದಾನತ್ತಾಡ್ರಿ.
ನೀ ಎಷ್ಟು ತಾಸು ಮಾತಾಡ್ತಿ ಮಾತಾಡ್ಕರಿ,
ಪಾಲ ಹಿಡಿದಿ ಅಂದ್ರೆ ಯಾಕ
ಪಾಲ ಗಿಡದಿ ಅಂದ್ರೆ ಬೆಳೆಸಬೇಕಾಗಿತ್ತು.
ಯಾಕೆ ನಿನಗೆ ಗೊತ್ತಿಲ್ಲೋ?
ಅವ ಏನ್ ತಿಳ್ಕೊಂಡಾನ, ಸಂಕನಾಳ ಮಾಸ್ತರ್ಗ ಇದು ಹೊಸ ವಿಷಯ ಹೋಗ್ಯದ, ಅವ ಏನ್ರ ಹೋದಾಡಿ ಏನ್ರ ಮಾತಾಡ್ತಾನ ಹಿಂಗ ಅವನ ಮನ್ಸಿನ ಸ್ವಭಾವ ಇದ್ದಂಗದ.
ಹಾ ಹೌದು. ಹಂಗನ್ಬಾರದಪ್ಪ, ಶಾಣೆ ಆಗ್ಬೇಕು.
ಮಾಸ್ತರ, ನಿನಗೊಂದು ವಿನಂತಿ ಅದ, ಹಳ್ಳೂರವಾಗ್ಲಿ ಶಿರಾಡೋದವಾಗ್ಲಿ ಮಾಳಿಂಗ್ರಾಯನ ಮಟ್ಟ ಮನ್ಯಾಗ ಎಟ್ಟ ಪುಡಾರ ಪುಡಾರ ಹಾಡೋರ್ದಾರ ನೋಡ್ರಿ.
ಹಾ ಏನ್ರಿ? ಹಾ ಹಾ ಯಾರ್ಯಾರಪ್ಪ? ಎಷ್ಟು ಮಂದಿ ದೊಡ್ಡ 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 ಕಲಾವಿದ್ರು ಅದಾರಲ್ಲ.
ಮನೆ ಮೇ ಮರುಗೊಂಡ ಮುತ್ತೇನ ಪುಣ್ಯದಿಂದ ಎಲ್ಲಾ ಜೋಡಿ ಹಾಡಿ ಬಂದೇನಿ.
ಹವಿನ ಮುತ್ತೆ ಹಿಡ್ಕೊಂಡು ಇಲ್ಲಿ ತನ
ಅವನ ಚಂದ್ರ ಮುತ್ತೇನ ಹಿಡ್ಕೊಂಡ ಇಂಗಳೇಶ್ವರ ಮೈಬೂನು ಮಟ್ಟ ಹಾಡಿ ನಾನು ನಿನ್ನಂತವ್ರು 1000 ಮಂದಿ ಆಗಿ ಹೋಗ್ಯಾರ ನನ್ನ ಮುಂದ.
ಇಲ್ಲಿ ತನ. ಹೌದು ಹೌದು. 40
ಯಾರಿಗೆ ಔಷಧ ಮ್ಯಾಗ ಆರಾಮ ಮಾಡ್ಬೇಕು,
ಯಾರಿಗೆ ಗುಳಿಗೆ ಕೊಡ್ಬೇಕು, ಯಾರಿಗೆ
ಯಾರಿಗೆ ಗುಳಿಗೆ ಕೊಡ್ಬೇಕು, ಯಾರಿಗೆ ಇಂಜೆಕ್ಷನ್ ಮಾಡ್ಬೇಕು.
ನಮ್ಮ ಗುಳಿಗೆಗೆ ಕಾಲು ಡೊಂಕಾಗ್ಯಾವ ಯಪ್ಪ ನೀನು.
ಹಾ, ನನಗಿಂತ ನೀನ್ 10 ವರ್ಷ ಹಿರಿಯವಲ್ಲ, ನಿಂದು ನಾನು ಅಟ್ಟೆ ವಯಸ್ಸಾವು.
ಅಲ್ಲ ಹೌದು.
ನಾ ನಿನ್ನ ಕೈ ಬಡ್ ಹೋಗ್ತೀನಿ ಮತ್ತೆ ನಾನು ಹಿಡ್ಕೊಂಡೆ ಒಂದು ತೊಲೆ ಬಂಗಾರ ಹಾಕ್ತೀನಿ ನಿನಗ.
ಓಡ್ಯಾಡಿ ಇಬ್ರು ಇಲ್ಲೇ ಓಡ್ಯಾಡ್ರಿ.
ಯಾಕಂದ್ರ ಇದು ಸಂಕನಾಳದ ಮ್ಯಾಲ ನೆಗ್ಗಿನ ಮುಳ್ಳಿದ್ದಂಗ, ಯಾವತ್ತಿಗೆ ಒಂದು ಮುಳ್ಳು ಮ್ಯಾಗೆ ಇರ್ತೈತಿ.
ಯಾಕ್ರಿ? ಹೌದು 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 ಹೌದು.
ಬಾಳ ಮಂದಿ ಹೋಗ್ಯಾರ. ಏನು ವಿಷಯ ಅದ?
ವೆಷ್ಟಿ ಮತ್ತು ಸಮವೆಷ್ಟಿ ಸಾಧನ, ವೆಷ್ಟಿ ಸಾಧನ,
ವೇಷ್ಟಿ ಸಾಧನ ಮತ್ತು
ಸಮವೆಷ್ಟಿ ಸಾಧನ ಅನ್ನುವಂತ ವಿಷಯ ಗೌಡ್ರು ಇಟ್ಟಾಗ
ಗೌಡ ಇಟ್ಟಾಗ ನಮ್ಮ ಸತ್ಯ ಮಾಸ್ತರ್ ಆಗಿರ್ತಕ್ಕಂಥವ್ರು ಏನ್ ಹಾಕೊಂಡಾರ?
ಎಲ್ಲಿ ತಂದಿಟ್ಟ ವಿಷಯ? ಏನು ವಿಷಯ ಐಕೊಂಡಾರಿಪ್ಪ?
ಸಮಾವೇಷ್ಟಿ.
ಹಾ, ಸಮವೇಷ್ಟಿ ಅನ್ನುವಂತ ಪಾಲವ್ರು ಐಕೊಂಡ.
ನಮ್ಮ ಸತ್ಯ ಮಾಸ್ತರ್ ಹಾಕೊಂಡ ಕೇಸಿಂದ ಮುಂದಿನ ಪಾಯದಾಗ
ಹಾ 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 ಮಾತಾಡ್ತೀನಿ ಅನ್ನುವಂತ ಮಾತು ಹೇಳಿದಾರ.
ಮಾತಾಡ್ತೀನಿ ಅನ್ನುವಂತ ಮಾತನ್ನು ಹೇಳ್ಯಾರ.
ಹೌದು,
ವೇಷ್ಟಿ ಸಾಧನೆ ಅನ್ನುವಂಥದ
ನಮ್ಮ ಪಾಲಿಗೆ ಬಿಟ್ಟಾರ.
ನಮ್ಮ ಪಾಲಿಗೆ ಬಿಟ್ಟಾರ.
ಹೆಂಗ್ರಿಪ್ಪ ಇದು?
ವೇಷ್ಟಿ ಸಾಧನೆ ಅಂದ್ರೆ ಏನು?
ಏನು ಎದಕ್ಕಂತಾರ ಇದನ್ನ?
ಇದು ಎದಕ್ಕೆ ವೇಷ್ಟಿ ಸಾಧನೆ ಅಂತಾರ?
ಎದಕ್ರಿ ಗುರುಗಳ?
ಅದ್ರಾಗ 4 ಪ್ರಕಾರಗಳನ್ನ ಹೇಳಿದಾಗಲೇ.
ಅದಾವಲ್ರಿಪ್ಪ, ಆಪ್ತ, ಅಂಗ, ಸ್ಥಾನ, ಸದ್ಭಾವತ್ ನಾಲ್ಕು ಅದಾವ್ರಿ.
ಅಂದ್ರ ಕನ್ನಡ ಮಾತಾಡ್ಬೇಕ 50 52 ಅಕ್ಷರಗಳದಾವು.
ಅದು
ಇಂಗ್ಲಿಷ್ ಮಾತಾಡ್ಬೇಕಾದ್ರೆ ABCDEFGHIJKLMNOPQRSTUVWXYZ 26 ಅಕ್ಷರ ಅದಾವು.
26 ಅಕ್ಷರ ಕಲಿತೆ ಅಂದ್ರೆ ಇಂಗ್ಲಿಷ್ ಬಂದಂಗೆ.
52 ಅಕ್ಷರ ಕಲ್ತೇವೆ ಕನ್ನಡ ಬಂದಂಗ.
ಹಿಂಗ ಅರ್ಥ ಅಂಗ ಸ್ಥಾನ ಸದ್ಭಾವದೊಳಗೆ ಎರಡು
ನಾಲ್ಕು ಏನ್ ಅದಾವಲ್ಲ ಅಂಗಗಳದಾವಲ್ಲ,
ಈ ಸಾಧನದೊಳಗ ವೇಷ್ಟಿ ಮತ್ತು ಸಮವೇಷ್ಟಿ.
ಸಮಾವೇಷ್ಟಿ ಅನ್ನುವಂಥದನ್ನ ನಮ್ಮ ಮಾಸ್ತರ್ ವ್ಯವಸ್ಥೆ ತಿಳಿಯಾನ.
ಹಾ ಹಾ ಬೆಳೆಸ್ಬೇಕು. ಹೌದು.
ವೇಷ್ಟಿ ಅಂದ್ರೆ ಏನು?
ಏನು?
ಪರಮಾತ್ಮ ನಮಗೇನ ಕೊಡ್ತಾನ ನೋಡ್ರಿ.
ಪರಮಾತ್ಮ ಏನು ಕೊಡ್ಬೇಕೆಲ್ಲ ಕೊಟ್ಟಾನೆ.
ಈ ಭೂಮಿ ಮೇಲೆ ಅನುರೇಣ ತೃಣ ಕಾಷ್ಟಗಳಲ್ಲಿ ಭಗವಂತ ತುಂಬ್ಯಾನ.
ಹಾ. ಕಲ್ಲೊಳಗಿರುವಂತ ಕಪ್ಪಿಗೆ ಹೊತ್ತಿನ ಸರಿಯಾಗಿ ಅನ್ನ ನೀರು ಕೊಟ್ಟು ಸಲ್ವ್ಯಾನ.
ಅನ್ನ ನೀರು ಕೊಟ್ಟು ಸಂಕನಾಳದೊಳಗೆ ಸಂಕನಾಳ ಗುರುಲಿಂಗನಂತವ್ರು 100 ಮಂದಿ ಅದಾರ.
ಹಾ. ಅದಾರ ಗುರುಲಿಂಗು ಅದಾರ.
ತಳೆವಾರದಾಗ 100 ಮಂದಿ ಅದಾರ. ಹಳ್ಳೂರಾಗ ಸತ್ಯಪ್ಪಣ್ಣನಂತವ್ರು 100 ಮಂದಿ ಅದಾರ.
ಯಾರಿಗೇನೇನು ಕೊಡಬೇಕು
ಯಾರಿಗೆ ಏನು ಕೊಡಬೇಕು
ಅದನ್ನು ಕೊಟ್ಟಾನ ದೇವ್ರ.
ಅದನ್ನ ಕೊಟ್ಟನ ಪರಮಾತ್ಮ.
ಅದನ್ನು ದುರುಪಯೋಗ ಮಾಡಿಕೊಳ್ಳಾರೆ.
ಅದನ್ನ ದುರುಪಯೋಗ ಮಾಡಿಕೊಳ್ಳಾರ್ದೆ ಈ ಜಗತ್ತೊಳಗ ಬಾಳುದೇ ವೇಷ್ಟಿ, ವೇಷ್ಟಿ ಸಾಧನ.
ಆಹಾ, ವೇಷ್ಟಿ ಸಾಧನ ಇದು. ಹಾ, ಇದು ದುರುಪಯೋಗ ಮಾಡ್ಕೋಬೇಡ ಭಗವಂತ.
ಸಮಾವೇಷ್ಟಿ ಅಂದ್ರ ಪರಮಾತ್ಮ ನಮಗ್ ಕೊಟ್ಟಿರ್ತಕ್ಕಂಥ ಅದನ್ನ ದುರುಪಯೋಗ ಮಾಡಿ ಹಾಲು ಕೊಟ್ಟಾನ್ರಿ.
ಏನು ಏನು ಕೊಟ್ಟಾನ, ಅದನ್ನ ಅಲ್ಕೋಹಾಲ್ ಮಾಡಿ ಕುಡಿತೇವಲ್ಲ.
ಪರಮಾತ್ಮ ನಮ್ಮ ದ್ರಾಕ್ಷಿ ಕೊಟ್ಟಾನ, ಸೇಬು ಹಣ್ಣು ಕೊಟ್ಟಾನ, ಮಾವಿನ ಹಣ್ಣು ಕೊಟ್ಟಾನ.
ಇವಕ್ಕೂ ರೊಟ್ಟು ಕೊಳಿಸಿ ದಾರು ಮಾಡಿ ಕುಡಿತೇವಲ್ಲ.
ಯುವಕರನ್ನೆಲ್ಲ ಕೊಳಿಸಿ ದಾರು ಮಾಡಿ ಕುಡಿತಾರ ನೋಡ್ರಿ.
ಇದ ಸಮವೇಷ್ಟಿ.
ಆ ಸಮಾವೇಷ್ಟಿಯಿಂದ ಮುಕ್ತ ಆಗ್ಲಕ್ಕ ಬರಂಗಿಲ್ಲ.
ವೇಷ್ಟಿನಿಂದ ಮುಕ್ತ ಆಗಕ್ ಸಾಧನ ಅದ.
ವೇಷ್ಟಿಯಿಂದನೇ ಈ ಜಗತ್ತೊಳಗ
ಹಾ ಹಾ, ಒಳ್ಳೇದು ಮೋಕ್ಷ.
ಸತ್ಯ ಹರಿಶ್ಚಂದ್ರನ ಭಕ್ತಿ ನೋಡ್ಲಾಕ
ಯಾರು ಬಂದ್ರು?
ಯಾರು?
ವಿಶ್ವಾಮಿತ್ರ.
ವಿಶ್ವಾಮಿತ್ರ ಕಾಡಬಾರ ಕಾಡದ, ಬೇಡಬಾರದ ಬೇಡದ.
ಹೌದು, ವೇಷ್ಟಿ ಸಾಧನದಲ್ಲಿ
ಆದ್ರ ವಿಶ್ವಾಮಿತ್ರ
ತನ್ನ ಸಾಧನೆ ಒಳಗ
ತನ್ನ ವೇಷ್ಟಿ ಸಾಧನೆಯಿಂದ ಪರಮಾತ್ಮ ಏನು ಕೊಟ್ಟಾನಲ್ಲ ಸತ್ಯಕ್ಕಾಗಿ ದುಡಿದು ಈ ಜಗತ್ತೊಳಗ ಸೂರ್ಯಚಂದ್ರ ಇರುವವರಿಗೆ ಆ ಸತ್ಯ ಹರಿಶ್ಚಂದ್ರ ಅನ್ನುವಂತ ನಾಮಾಂಕಿತವನ್ನ
ಅದನ್ನು ದುರುಪಯೋಗ ಮಾಡ್ಕೊ ದುಡಿದು ದುಡಿದು ಹಾ ಹಾ ವೇಷ್ಟಿ ಸಾಧನದ ಮುಖಾಂತರ ಉಳಿಸಿದ್ರು ಸಿದ್ರು.
ಉಳಿಸ್ಯಾನ.
ಹಾ ಹಾ
ಅಮೋಘ ಸಿದ್ಧ ಬೀರದೇವರ ಮಾಳಿಂಗರಾಯ.
ಭಗವಂತ ಕೊಟ್ಟಂತ ಸಾಧನದೊಳಗ ದುರುಪಯೋಗ ಮಾಡ್ಕೊಳ್ಳಿಲ್ಲ ಅವರು.
ಭಗವಂತ ಏನು ಕೊಟ್ಟಾನಲ್ಲ ಅದರೊಳಗೆ ದುಡಿದ ಮುಕ್ತಿ ಹೊಂದ್ಯಾರನ್ನುವಂಥ ನನ್ನ ಪಾಲದ.
ಹಾ ಹಾ ನನ್ನ ಪಾಲದ. ಇನ್ನು ಸಿದ್ದೋಟಿಗೆ ಸಮವೇಷ್ಟಿ ಯಾವ ರೀತಿ ದುರುಪಯೋಗ ಮಾಡ್ಕೋತೀರಿ,
ಮುಂದಿನ ಪಾಳ್ಯದೊಳಗ ದುರುಪಯೋಗ ಮಾಡಿಕೊಂಡು ಈ ಜಗತ್ತೊಳಗೆ ಯಾರು ಮುಕ್ತರಾಗ್ಯಾರ ಅದು ನಮ್ಮ ಸತ್ಯಪ್ಪ ಮಾಸ್ತರ ಪಾಲಿಗೆ ಅದ.
ಹಾ, ಅದು ನಿಮ್ಮ ಪಾಲಿಗೆ ಅದ.
ಬಹಳ ಮಾತಾಡಲಾರ್ದೆ ಈ ಒಂದು ಹಾಲು ಮತ್ತು ಒಳಗಿನ ವಿಷಯ
ಹಾ ಹಾ ಕೇಳಿದ್ರಿ ನೀವು ಹೋದ ಪಾಳ್ಯದೊಳಗ ಸತ್ಯಪ್ಪ ಮಾಸ್ತರ್ಗ.
ನಮ್ಮ ಸತ್ಯ.